ನೋಡಿ ಹಸುರ್ದು ಈಗ ನೋಡಿ, ಈಗ ಆರಾಮಾಗಿ ನೋಡಿ ಇಲ್ಲಿ. ನನ್ನ ಹೆಸರು ಶಿವಕುಮಾರ್ ಅಂದ್ಬಿಟ್ಟು. ಲಾಸ್ಟ್ ಟೈಮ್ ನೀವು ಬಂದಿದ್ದಾಗ ನಂದು ಶೆಡ್ಡು ವಿಡಿಯೋ, ನನ್ನ ಹೊಲ ಎಲ್ಲ ನೋಡಿದರೆ. ಸೊ ಇವಾಗ ಅದೇ ಒಂದು ಫಾರ್ವರ್ಡ್ ಆಗಿ ಇವಾಗ ನಮ್ಮದು ಹಸು ಶೆಡ್ ಯಾವ ಥರ ಇದೆ ಅಂತ ತೋರಿಸ್ತೀನಿ. ಆ್ಯಂಡ್ ಅದರೊಳಗೊಂದು ಸಮ್ ಇಂಪ್ಲಿಮೇಷನ್ಸ್ ಮಾಡಿದ್ದೀನಿ, ಲೈಕ್ ಎ ಫಾಗರ್ಸು, ಕೂಲಿಂಗ್ ಸಿಸ್ಟಮ್ ಅದು. ಈಗ ವೆದರು ನಮ್ಮದು ತುಂಬ ಹಾಟ್ ಇದೆ, ಲೈಕ್ ನಮಗೀಗ ಒಂದು 40-35 ಡಿಗ್ರಿವರೆಗೂ ಹಾಟ್ ಇದೆ.
ಹೌದು.
ಅದಕ್ಕೋಸ್ಕರ ನಾನು ಒಂದು ಕೂಲಿಂಗ್ ಸಿಸ್ಟಮ್ ಮಾಡಿದ್ದೀನಿ.
ಹ್ಞೂ ಹ್ಞೂ.
ಬನ್ನಿ, ನಿಮಗೆ ಅದು ಕೂಲಿಂಗ್ ಸಿಸ್ಟಮ್ ತೋರಿಸ್ತೀನಿ ನಾನು. ಸೊ
ಅಲ್ಲ, ಲಾಸ್ಟ್ ಟೈಮ್ ಬಂದಿದ್ದಕ್ಕೂ ಶೆಡ್ಡು ಪೂರ್ತಿ ಕಿತ್ತಾಕ್ಬಿಟ್ಟಿದ್ದೀರಾ?
ಫುಲ್ಲು ಅಂದರೆ ಇದು ಮಾಮೂಲಿ ಸ್ಟ್ರಕ್ಚರ್ ಹೀಗೆ ಇದೆ ಇದು.
ಹಾಂ ಹಾಂ.
ಸೊ ಇದನ್ನು ಜಸ್ಟ್ ಗೋಡೆ ಅಂದರೆ ವಾಲ್ಗಳನ್ನೆಲ್ಲ ಕಿತ್ತಾಕ್ಬಿಟ್ಟು ಜಸ್ಟ್ ಪಡಾಕ್ ಮಾಡಿದ್ದೀನಿ ಅಷ್ಟೇ ಇವಾಗ.
ಓಕೆ
ಸೊ ಇಲ್ಲಿ ವಾಲ್ಗಳಿತ್ತು, ವ್ಯಾಲ್ನ ತೆಗೆದಾಕ್ಬಿಟ್ಟು ಈ ನೆಕ್ರೈಲಿಂಗ್ಸ್ ಮಾಡ್ಬಿಟ್ಟು ಈ ಸೆಂಟ್ರಲ್ಲಿ ಗೊಂತು ಮಾಡಿಬಿಟ್ಟು ಇದನ್ನು ಸೆಟ್ ಮಾಡಿದ್ದೀನಿ.
ಓಕೆ, ಪೆಡಾಕ್ ಸಿಸ್ಟಮು. ಹ್ಞೂ ಹ್ಞೂ. ಇದೊಂದು ಸೆಟಪ್ ಮಾಡಿದ್ದೀರಾ?
ಇದೊಂದು ಸೆಟಪ್, ಇದು ಫೀಡ್ ಇಟ್ಕೊಳ್ಳೋದಕ್ಕೆ And milking machines.
ಹಾಂ ಹಾಂ. Okay.
So ನಮ್ದು ಏನಾದ್ರು ಎಕ್ಸ್ಟ್ರಾ ಮೆಟೀರಿಯಲ್ ಇಟ್ಕೊಳ್ಳೋದಕ್ಕೆ ಅಂತ ಇದೊಂದು ರೂಮ್ ಮಾಡ್ಕೊಂಡಿದ್ದೀವಿ ಅಷ್ಟೇ. ಇದೊಂದು 10 by 12 ಇದೆ.
ಹಾಂ ಹಾಂ.
ಸೊ ಆ ಥರ ಮಾಡ್ಕೊಂಡಿದ್ದೀವಿ ರೂಮ್ ಇದು.
ಈ ಬಾಗ್ಲು ಹಾಕೋ ಹೋಯ್ತು ಅಂದರೆ
ಬಾಗಿಲು ಹಾಕೊಂಡೋಯ್ತು ಅಂದರೆ ಫುಲ್ ಕ್ಲೋಸು.
ಹಸುಗಳು ಒಳಗಿರಬೇಕು, ಆಚೆ ಬರಂಗಿಲ್ಲ.
ಹೌದು ಹೌದು. ಸೊ ಆಚೆ ಬರೋಂಗಿಲ್ಲ, ಆರಾಮಾಗಿ. ಅದಕ್ಕೆ ಮೂಗ್ದರ ಹಾಕಿಲ್ಲ ಇವಾಗ ನಾನು, ಕಟ್ಬಿಟ್ಟಿದ್ದೀನಿ.
ಹಾಂ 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 ಹಾಂ.
I Think last ಬಂದಾಗ ನನ್ನ ಹತ್ರ ಒಂದೇ ಹಸು ಇದ್ದಿದ್ದು.
okay. ಹಾಂ ಹಾಂ
Today I have 4 cows. ನನ್ನ ಹತ್ರ ಈಗ 4 ಹಸು ಇದೆ.
ಹಾಂ ಹಾಂ.
I think ನೀವು ನೆಕ್ಸ್ಟ್ ಟೈಮ್ ಬರೋ ಅಷ್ಟರಲ್ಲಿ ನನ್ನ ಹತ್ರ ಒಂದು 10 ಹಸು ಮಾಡ್ಕೊತೀನಿ. ಅವಾಗ ನೋಡೋಣ ಇನ್ನು ಯಾವ್ಯಾವ ಇರುತ್ತೆ ಅಂದ್ಬಿಟ್ಟು.
ಓಕೆ. ಹಾಂ ಸರ್.
ಸೊ ಇವಾಗ ನಾನು ಇದೊಂದು ಅದೇ ನಿಮಗೆ ಮೇಯ್ನ್ ಹೇಳಿದೆ ಅಂದರೆ ಈ ಸಿಸ್ಟಮ್ ನೋಡೋದಕ್ಕೆ. ಸೊ ಇದು ಕೂಲಿಂಗ್ ಸಿಸ್ಟಮ್ ಅಂತಾರೆ ಇದಕ್ಕೆ. ಸೊ ಇಲ್ಲಿ ಪೈಪ್ಲೈನ್ ಮಾಡಿದ್ದೀನಿ ನಾನು.
ಹ್ಞೂ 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 ಹ್ಞೂ. ಓಕೆ.
ಪೈಪ್ಲೈನ್ ಮಾಡಿಬಿಟ್ಟು ಇದು ಕಂಟ್ರೋಲರ್ ಬಾಕ್ಸು ಇಲ್ಲಿದೆ.
ಹ್ಞೂ.
ಇದು ಕಂಟ್ರೋಲರ್ ಬಾಕ್ಸು ನೋಡಿ. ಇದು ನನಗೀಗ ಟೆಂಪ್ರೇಚರ್ ಶೋ ಮಾಡ್ತಾ ಇದೆ, 37 ಡಿಗ್ರಿ ಇವಾಗ ಟೆಂಪ್ರೇಚರು ಇದರಲ್ಲಿ ಇದೆ.
37 ಡಿಗ್ರಿ ಇದೆಯಾ? ಹ್ಞೂ ಹ್ಞೂ.
ಆ್ಯಂಡ್ ಇಲ್ಲಿ ಟೈಮರ್ ಇದೆ, ಇಲ್ಲಿ ಆಲ್ಸೋ ಒಂದು ಟೈಮರ್ ಇದೆ ಇದರಲ್ಲಿ ನೋಡಿ, ಇದು ಟೈಮರ್ ಇದೆ ಇದು. ಇವಾಗ ಇನ್ನು ಕರೆಕ್ಟಾಗಿ ಇನ್ನು 16 ನಿಮಿಷ ಹೋದರೆ ಇದು ಈಗ ಆನ್ ಆಗುತ್ತೆ.
ಓಕೆ
16 ನಿಮಿಷ ಆದಮೇಲೆ ಕೂಲರ್ ಆನ್ ಆಗಿಬಿಟ್ಟು ಇದೇನು ಮಾಡುತ್ತೆ ಅಂದರೆ 6-6 ಫೀಟ್ ಕವರ್ ಮಾಡುತ್ತೆ ಒಂದು ಫಾಗರು.
ಓಕೆ.
ಸೊ ಹಸುಗಳಿಗೆ ಇವಾಗ ಏನಕ್ಕೆ ಅಂದರೆ ಬೇಸಿಗೆಗಾಲದಲ್ಲಿ ನಾವು ಇದ್ರ ಮೇಲೆ ಅವಕ್ಕೆ ಹೀಟು ತುಂಬ ಇರೋದ್ರಿಂದ, ಹಸುಗಳು ತುಂಬ ಹೀಟ್ ಆಗೋದ್ರಿಂದ ನಮ್ಗೆ ಹಾಲ್ಗಾಗಲಿ ಇನ್ನೊಂದಾಗಲಿ ಸ್ವಲ್ಪ ಹಿಂಸೆ ಆಗುತ್ತೆ.
ಹ್ಞೂ ಹ್ಞೂ.
ಸೊ ಅದಕ್ಕೇನು ಮಾಡಿದ್ದೀವಿ, ಈ ಕೂಲಿಂಗ್ ಸಿಸ್ಟಮ್ ಮಾಡಿದ್ದೀನಿ.
ಓಕೆ
ಈ ಕೂಲಿಂಗ್ ಸಿಸ್ಟಮ್ ಹೆಂಗೆ ಅಂದರೆ ಅದು ಟೈಮರ್ ಫಿಕ್ಸ್ ಮಾಡಿ ಬಿಟ್ಬಿಟ್ಟಿದ್ದೀನಿ. ಆಟೋಮೆಟಿಕ್ಲಿ ಆನ್ ಆಗುತ್ತೆ, ಆಟೋಮೆಟಿಕ್ಲಿ ಡೌನ್ ಆಗುತ್ತೆ.
ಓಕೆ.
ಆಮೇಲೆ ಇದರಲ್ಲಿ ಇನ್ನೊಂದು ಟೆಂಪ್ರೇಚರ್ ಬೇಸ್ ಇದೆ.
ಹಾಂ
ಈ ಟೆಂಪ್ರೇಚರ್ ಬೇಸ್ ಹೆಂಗೆ ಅಂದರೆ, ಇಫ್ ನಾನೇನಾದ್ರೂ ಒಂದು 28 ಡಿಗ್ರಿ ಸೆಟ್ ಮಾಡಿಬಿಟ್ಟು ಬಿಟ್ಬಿಟ್ಟೆ ಅಂದ್ಕೊಳ್ಳಿ, ಇದನ್ನು ಈಗ 28 ಡಿಗ್ರಿ, ಇದು ಈಗ 37 ಡಿಗ್ರಿ ಶೋ ಮಾಡ್ತಾ ಇದೆ.
ಹಾಂ. ಓಕೆ.
28 ಡಿಗ್ರಿ ಹೀಟ್ ಬಂದ ತಕ್ಷಣವೇ ಆಟೋಮೆಟಿಕ್ಲಿ ಏನಾಗುತ್ತೆ, ಅದು ಫಾಗಿಂಗ್ ಶುರುವಾಗುತ್ತೆ. ಅವಾಗ ಏನಾಗುತ್ತೆ ಅಂದರೆ, ಇವಾಗ ನನಗೆ ಇವತ್ತು 11 ಗಂಟೆವರೆಗೂ 28 ಡಿಗ್ರಿ ಇರ್ಬೋದು, ನಾಳೆ ಏನಾಗುತ್ತೆ 12 ಗಂಟೆ ಮೇಲೆ 28 ಡಿಗ್ರಿ ಆಗ್ಬೋದು. ಏನೋ ವೆದರ್ ಸ್ವಲ್ಪ ತಂಡ ಇದ್ದು ಆ 28 ಡಿಗ್ರಿ ಯಾವಾಗ ಬರುತ್ತೆ ಅಲ್ಲಿಗೆ ಟೈಮಿಂಗು, ಆ ಟೈಮಿಂಗಿಂದ ಶುರುವಾಗಿ ಮತ್ತೆ ಅದೇ 20 ಮಿನಿಟ್ಸ್ಗೆ ಒಂದ್ಸರಿ ಆನ್ ಆಗೋದು, ಮತ್ತೆ ಆಫ್ ಆಗೋದು, ಆನ್ ಆಗೋದು, ಆಫ್ ಆಗೋದು. ಸೊ ಇದರಲ್ಲಿ ಹೆಂಗೆ ಅಂದರೆ, ಈ ಟೈಮಿಂಗಲ್ಲಿ ಹೆಂಗೆ ಅಂದರೆ ಎವ್ರಿ 20 ಮಿನಿಟ್ಸ್ಗೆ ಒಂದ್ಸರಿ ಸ್ಟಾರ್ಟ್ ಆಗುತ್ತೆ, 2 ಮಿನಿಟ್ಸ್ ಫಾಗಿಂಗ್ ಆಗುತ್ತೆ.
ಓಕೆ
ಎವ್ರಿ 20 ಮಿನಿಟ್ಸ್ಗೆ ಒಂದ್ಸರಿ ಶುರುವಾಗಿ 2 ಮಿನಿಟ್ಸ್ ಫಾಗ್ ಆಗುತ್ತೆ. ಆ ಥರ ನಾನು ಇದನ್ನು ಇದೇಂದ್ರು ಅಂದರೆ, ನಾನು ಇವಾಗ ಆನ್ ಮಾಡಿದ್ರೆ ನಾನು ಬೆಳಗ್ಗೆ ಒಂದು 10:30ಗೆ ಆನ್ ಮಾಡ್ತೀನಿ, ಒಂದು 4, 4:30ವರೆಗೂ ಈ ಬಿಸಿಲು ವೆದರ್ ಇರೋವರೆಗೂ ಅದು ಆನ್ ಹಾಕ್ಕೊಂಡು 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 ಎವ್ರಿ 20 ಮಿನಿಟ್ಸ್ಗೆ ಆನ್ ಆಗುತ್ತೆ, 2 ಮಿನಿಟ್ಸ್ ಫಾಗಿಂಗ್ ಆಗುತ್ತೆ, ಆಫ್ ಆಗುತ್ತೆ. ಮತ್ತೆ 20 ಮಿನಿಟ್ಸು 2 ಮಿನಿಟ್ಸ್ ಇದಾಗುತ್ತೆ, ಆಫ್ ಆಗುತ್ತೆ.
ಓಕೆ.
ಸೊ ಇದರಿಂದ ಏನು ಪ್ರಯೋಜನ ಅಂದರೆ ಹಸುಗಳು ಸ್ಟ್ರೆಸ್ಸಿಗೆ ಬರೋದಿಲ್ಲ. ಗಂಟೆಗೆ ಒಂದು 3 ಸರಿ ಫಾಗಿಂಗ್ ಆಗುತ್ತೆ, ಈ 3 ಸರಿ ಫಾಗ್ ಆಗುತ್ತೆ.
3 ಸಲ 20 ಗಂಟೆಗೆ 3 ಸಲ, 20 20 60 ನಿಮಿಷ.
ಸೊ ಅದರಿಂದ ಮೇಯ್ನ್ ಉದ್ದೇಶ ಏನು ಅಂದರೆ ಆ ಹಸುಗಳು ಹೆಲ್ತು. ಈ ಹೀಟಲ್ಲಿ ಏನಾಗುತ್ತೆ ಅಂದರೆ ನಮಗೆ ಹೀಟಲ್ಲಿ ತಡೆಯೋಕ್ಕಾಗಲ್ಲ, ಅವಕ್ಕೂ ಸ್ಟ್ರೆಸ್ ಆಗುತ್ತೆ.
ಹಾಂ ಹಾಂ ಹೌದು ಹೌದು.
ಸೊ ಹಂಗಿರೋದ್ರಿಂದ ಏನಾಗುತ್ತೆ, ಅವು ಈಸಿಯಾಗಿ ಅವು ಹೆಂಗೆ ಬೇಕು ಹಂಗೆ ಮೇಯ್ಕೊಂಡು ಅವಿಗೆ ಸಾಕಾದಾಗ ಇದು ಮಾಡಿಕೊಂಡು ಮೇಲ್ಕ್ ಹಾಕ್ಕೊಂಡು ಆರಾಮಾಗಿ ಇವು ಹಿಂಗೆ ಕಾಲ ಕಳೀತವೆ.
ಓಕೆ, ಯಾವುದಕ್ಕೂ ಕೂಡ ಕಟ್ಟಿಲ್ಲ ನೀವು,
ಇಲ್ಲ ಕಟ್ಟೋದಿಲ್ಲ ಸರ್, ಇದು ಫುಲ್ಲು ಪಡಾಕ್ ಸಿಸ್ಟಮೇ, ಓಪನ್ ಆಗಿ ಬಿಟ್ಬಿಟ್ಟಿದ್ದೀನಿ ನಾನು.
ಪಡಾಕ್ ಸಿಸ್ಟಮ್ ಮಾಡಿ. ಹಾಂ ಹಾಂ
ಅಲ್ಲಿ ನೀರು ಕುಡಿಯೋದಕ್ಕೂ ಅಲ್ಲಿ ಇದಿದೆ, ಅವು ಬೇಕಾದಾಗ ನೀರು ಕುಡ್ಕೊಳ್ಳುತ್ತೆ, ಬೇಡದೇ ಇದ್ದಾಗ ಇಲ್ಲಿ ಮೇಯ್ಕೊಳ್ಳುತ್ತೆ.
ಹ್ಞೂ ಹ್ಞೂ ಹ್ಞೂ
ಸಾಯಂಕಾಲ ಒನ್ ಟೈಮ್ ನಾನು ಹಾಲು ಕರಿಯೋವಾಗ ಕಟ್ಟಾಕೋದಷ್ಟೇ, ಇನ್ನು ಆಮೇಲೆ ಕಟ್ಟಾಕೋದು. ಇವನ್ ನಾನು ಅವಕ್ಕೆ ಮೈಯು ತೊಳೆಯಲ್ಲ, ಮೈ ತೊಳೆದು ಅಲ್ಲೇ ನನ್ನ ಅನಿಸಿಕೆ ಒಂದು 4-4 ತಿಂಗಳು 5-5 ತಿಂಗಳು ಮೇಲಾಗಿದೆ.
ಹ್ಞೂ ಹಾಂ ಓಕೆ.
ಸೊ ಏನು ತೊಂದರೆ ಏನಿಲ್ಲ, ಅವು ಆರಾಮಾಗಿ. ಆಮೇಲೆ ಬಾವು ಅವೆಲ್ಲ ಏನು ಬರೋದಿಲ್ಲ ಸರ್, ಇದರಲ್ಲಿ ರೋಗಗಳು ತುಂಬ ಕಮ್ಮಿ.
ಹ್ಞೂ ಹ್ಞೂ ಅಂದರೆ ಅವ್ರನ್ನ ಅವಾಗೇ ಬಿಟ್ಬಿಟ್ರೆ ಕಟ್ತೇನೆ.
ಹೌದು ಹೌದು ಹೌದು. ಅವೇನಾಗುತ್ತೆ ಅಂದರೆ ಅವು ಎಲ್ಲಿ ಬೇಕಲ್ಲಿ, ಈಗ ನೋಡಿ ಇಲ್ಲಿ ಸಗಣಿ ಮಾಡಿದೆ ಇಲ್ಲಿ, ಅದೆಲ್ಲ ಹೋಗಿ ಸಗಣಿ ಮೇಲೆ ಕುಂತ್ಕೊಳ್ಳಲ್ಲ.
ಹಾಂ ಹಾಂ ಹಾಂ
ಇವನ್ ನಾವೇ ಸರ್ ಒಂದು ಸ್ವಲ್ಪ ವೆಟ್ಟಾಗಿತ್ತು ನೀರು ಬಿದ್ದಿದೆ ಅಂದರೆ ನಾವೇ ಕುಂತ್ಕೊಳ್ಳಲ್ಲ, ಅಲ್ಲಿ ಕೆಸರಿತ್ತು ಅಂದರೆ ಸೈಡಿಗೆ ಕೂತ್ಕೊತೀವಿ.
ಕರೆಕ್ಟ್. ಹೌದು. ಹ್ಞೂ ಹ್ಞೂ
ಅವು ಹಂಗೆ ಅವಕ್ಕೂ ಗೊತ್ತಿದೆ, ಅವು ಎಲ್ಲರೂ ಹೋಗಿ ಆ ಥರ ಕಾಲ ಕಳೆಯುತ್ತೆ.
ಹೌದು ಸರ್, ಹೌದು.
ಸೊ ಈ ಫಾಗಿಂಗ್ ಸಿಸ್ಟಮಿಂದ ನಮಗೇನು ಮೇಯ್ನ್ ಅಂದರೆ ಅದ್ರದ್ದು ಹಸುದು ಹೆಲ್ತು.
ಹ್ಞೂ
ಆಮೇಲೆ ಇದು ಅವ್ರ ಕಂಪ್ನಿಲಿ, ನಾನು ತೊಗೊಂಡಿರೋ ಕಂಪ್ನಿನಲ್ಲಿ ಇದು I think ಒಂದು 6 ಇಯರ್ಸಿಂದ ಯೂಸ್ ಇದೆಯಂತೆ.
ಹಾಂ ಹಾಂ
ಬಟ್ ನನಗೆ ಗೊತ್ತಿರಲಿಲ್ಲ, ನಾನು ಹಿಂಗೆ ಎಲ್ಲೆಲ್ಲ ಹುಡುಕಿದೆ, ನನಗಿವಾಗ ಈ ಕೂಲಿಂಗ್ ಸಿಸ್ಟಮ್ ಮಾಡಬೇಕು ಅಂತ. ಕೆಲವರು ಶೀಟ್ ಮೇಲ್ ಮಾಡ್ತಾರೆ.
ಹೌದು.
ಶೀಟ್ ಮೇಲ್ ಮಾಡೋದ್ರಿಂದ ಏನು ಅಂದರೆ ಪ್ರಾಬ್ಲಮ್ಮು, ಈಗ ನಾವು ಚೀಲ ಹಾಕ್ತೀವಿ ಯಾವುದ್ರಲ್ಲಿ, ಇದ್ರ ಗನ್ನಿ ಬ್ಯಾಗ್ಸು ಚೀಲ, ಗೋಣಿ ಚೀಲ.
ಹಾಂ ಹಾಂ ಓಕೆ. ಗೋಣಿ ಚೀಲ.
ಗೋಣಿ ಚೀಲ ಏನಾಗುತ್ತೆ ಅಂದರೆ ನೀವು ಫಾಗಿಂಗ್ ಮಾಡೋವರೆಗೂ, ಅಂದರೆ ನೀರು ಹೊಡಿಯೋವರೆಗೂ ತಣ್ಣಗಿರುತ್ತೆ. ನೀವು ನೀರು ಹೊಡಿಯೋದು ನಿಲ್ಸಿದ ಮೇಲೆ ಅದು ಹಬೆ ಶುರುವಾಗುತ್ತೆ ಅದರಲ್ಲಿ.
ಹ್ಞೂ ಹ್ಞೂ
ಅವಾಗ ಏನಾಗುತ್ತೆ, ಹಬೆ ಒಳಗಡೆ ಇಳ್ಕೊಂಬಿಡುತ್ತೆ, ಅವಾಗ ತುಂಬ ಹೀಟ್ ಶುರುವಾಗೋಗುತ್ತೆ.
ಹ್ಞೂ ಓಕೆ.
ಈಗ ನಾರ್ಮಲ್ಗಿಂತ ಟೆಂಪ್ರೇಚರ್ ತುಂಬ ಜಾಸ್ತಿ ಆಗೋಗುತ್ತೆ. ಸೊ ಅದಕ್ಕೋಸ್ಕರ ಅದನ್ನು ಮಾಡೋದು ಬೇಡ ಅಂದ್ಬಿಟ್ಟು. ಆಮೇಲೆ ಅದಕ್ಕೆ ಇನ್ನೊಂದೇನು ಅಂದರೆ ಯಾವಾಗಲೂ ಮೋಟ್ರ್ ಆನ್ ಇರಬೇಕು 24 ಅವರ್ಸು ನಿಮಗೆ.
ಹಾಂ ಹಾಂ
ಅಂದರೆ ಬೆಳಗ್ಗೆ ಒಂದು 10ರಿಂದ ಸಾಯಂಕಾಲ 4ರವರೆಗೂ, ಅಂದರೆ ಬಿಸಿಲಿರೋವರೆಗೂ ಮೋಟ್ರ್ ಆನ್ ಆಗಿರಬೇಕು. ಅದ್ರ ಮೇಲೆ ಸ್ಪ್ರಿಂಕ್ಲರ್ ಸೆಟ್ ಮಾಡಬೇಕು. ಅದು ಯಾವಾಗಲೂ ಜಮೇಲ, ನೀರು ನಿಮಗೆ ಜಾಸ್ತಿ ಯುಟಿಲೈಸ್ ಆಗುತ್ತೆ. ಇದರಲ್ಲಿ I think one fogging ನಿಮ್ಗೆ ಒಂದು ಅರ್ಧ ಲೀಟ್ರ್ ನೀರು ತೊಗೋಬೋದು.
ಒಂದು ರೂಮಲ್ಲಿ ಇಟ್ಟಿದ್ದೀರ ಅಷ್ಟೇ.
ಇದು ಆಲೆ ಒಂದು ನೋಡಿ, ಒಂದು ಒಂದು 3 ಡೇಸ್ ಆಗಿದೆ ಇದು.
ಓಕೆ.
3 ಡೇಸಿಂದ ಇಷ್ಟು ನೀರು ಖಾಲಿಯಾಗಿದೆ.
3 ಡೇಸಿಂದ ಬರೀ 200 ಲೀಟ್ರು.
ಇಷ್ಟು 200 ಲೀಟ್ರಲ್ಲಿ ಇನ್ನೂ ಇದೆ ನೋಡಿ ಇವಾಗ.
ಹ್ಞೂ ಹ್ಞೂ ಇನ್ನು ಒಂದು ದಿನ ಆಗುತ್ತೆ.
ಇನ್ನೊಂದು ಒಂದು ಇವತ್ತು ಸಾಯಂಕಾಲದವರೆಗೂ ಆಗೋಗುತ್ತೆ, ಮೇಂಟೈನ್ ಆಗೋಗುತ್ತೆ.
ಓಕೆ.
ಇದು ಅದರದ್ದು ಫಿಲ್ಟ್ರು.
ಹ್ಞೂ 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 ಓಕೆ.
ಸೊ ಪೈಪ್ ಇದೆ. ಇದು ಇಲ್ಲಿಂದ ಇದು ಇನ್ಲೆಟ್, ಇದು ಔಟ್ಲೆಟ್ಟು.
ಹಾಂ ಹಾಂ.
ಸೊ ಹಿಂಗೋಗಿ ನೋಡಿ ಅಲ್ಲಿಂದ ಮಾಡಿದ್ದೀನಿ ನೋಡಿ ಅಲ್ಲಿ.
ಹೌದು.
ಅಲ್ಲಿ ನೋಡಿ ಫಾಗರ್ಸು 4 ಫಾಗರ್ ಸೆಟ್ ಮಾಡಿದ್ದೀನಿ. ಇದು 36 ಅಡಿ ಇದೆ ಸರ್ ಇದು
ಹಾಂ ಹಾಂ ಹಾಂ. ಶೆಡ್
ಶೆಡ್ಡು. 36 ಅಡಿಗೆ 4 ಫಾಗರ್ ಸೆಟ್ ಮಾಡಿದ್ದೀನಿ.
ಆ ಸೈಡ್ ಮಾತ್ರ.
ಸೊ ಆ ಸೈಡ್ ಮಾತ್ರ, ಈ ಸೈಡ್ ಮಾಡಬೇಕು.
ಹ್ಞೂ ಹ್ಞೂ
ಇಲ್ಲಿಂದ ಸೇಮ್ ಕನೆಕ್ಷನ್ ಹಂಗೆ ತೊಗೊಂಡು ಇಲ್ಲಿಗೆ 4 ಫಾಗರ್ ಸೆಟ್ ಮಾಡ್ತೀವಿ.
ಹ್ಞೂ ಹ್ಞೂ
ಸೊ ಇದರಿಂದ ನಿಮಗೆ 10 ಫಾಗರ್ಸು ಆರಾಮಾಗಿ ನಿಮಗೆ ಫಾಗಿಂಗ್ ಆಗುತ್ತೆ ಇದರಲ್ಲಿ.
ಓಕೆ.
ಇದು ಏನಕ್ಕೆ ಮೇಯ್ನು ಅಂದರೆ ಸರ್, ಮೇಯ್ನು ಹಸುಗಳು ಎಲ್ತೋ ಅವು ಹೆಂಗೆ ಚೆನ್ನಾಗಿರುತ್ತೆ, ನಾವು ಹಂಗೆ ಚೆನ್ನಾಗಿರ್ತೀವಿ ಅನ್ನೋ ಉದ್ದೇಶ ಅಷ್ಟೇ.
ಹಾಂ ಹಾಂ ಹಾಂ. ಹೌದೌದೌದು.
ಇನ್ನೇನು ಅದರೊಳಗೆ ಇನ್ನೇನು ಬೇರೆ ಇನ್ನೇನಿಲ್ಲ.
ಹಾಂ ಹಾಂ.
ಇಲ್ಲಾಂದರೆ ನಾವು ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಜ್ವರ ಬಂದ್ಬಿಡ್ತು, ಇನ್ನೊಂದಾಯಿತು, ಆಮೇಲೆ ನಾವೇನು ಮಾಡ್ತೀವಿ ಮಧ್ಯಾಹ್ನ ಆಗ್ತಿದ್ದಂಗೆ ಅದ್ರ ಮೇಲೆ ನೀರು ಹಾಕೋದು, ಅವೆಲ್ಲ ಟೈಮು
ಹ್ಞೂ. ಒಂದೇ ಸಲ ನೀರು ಹಾಕಿದ್ರೆ ಅದರ ಒಂದು ಉಷ್ಣಾಂಶ ಜಾಸ್ತಿ ಆಗ್ಬೋದು, ತಪ್ಪಿದ್ರೆ ಏನೋ ಒಂದು ಆರೋಗ್ಯದಲ್ಲಿ ಏರುಪೇರು ಆಗ್ಬೋದು.
ಜಾಸ್ತಿ ಆಗ್ಬೋದು, ಕಮ್ಮಿ ಆಗ್ಬೋದು, ಇಲ್ಲೇನು ಏರುಪೇರು ಆಗ್ಬೋದು. ಇದು ಹೆಂಗೆ ಅಂದರೆ ಫ್ರೀ ಆಗಿರ್ತಾವೆ ಅವು. ಅವು ಬೇಕಾದ್ರೆ ಮೇಯ್ಕೊಳ್ತಾ ಇರ್ತವೆ, ಮೇಯ್ಕೊಳ್ಳೋವಾಗ ಯಾವಾಗ ಫಾಗಿಂಗ್ ಆಗುತ್ತೆ ಅವಷ್ಟು ಅವು ಕಾಲ ಕಳ್ಕೊಂಡು ಆರಾಮಾಗಿರ್ತವೆ.
ಹ್ಞೂ ಹ್ಞೂ. ಈ ಥರ ಪಡಾಕ್ ಸಿಸ್ಟಮು ಮತ್ತು ಈ ಥರ ಫಾಗ್ ಎಲ್ಲ ಬಿಟ್ಟಾದ್ಮೇಲೆ ಹಾಲಿನ ಇಳುವರಿ ಏನಾದ್ರು ಜಾಸ್ತಿ ಆಗಿದೆಯಾ?
ಸರ್, ನಾನು ಮೂಗ್ದರ ಬಿಚ್ಚಿದ ಮೇಲೆ ನನಗೊಂದು ಸ್ವಲ್ಪ ಹಾಲಿನ ಇಳುವರಿ ಹೆಚ್ಚಿಗೆ ಕಂಡಿದೆ.
ಹಾಂ ಹಾಂ ಹಾಂ
ಮೂಗ್ದರ ಬಿಚ್ಚಾಕ್ಬಿಟ್ಟಿದ್ದೀನಿ. ಅದೊಂದು ಹಸುಗೆ ತೆಗ್ದಿಲ್ಲ ಇನ್ನು. ಅದು ಈಗ ಅವಳಿಗೆ ತಂದೆ ಒಂದು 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 15 ಡೇಸ್ ಆಯಿತು.
ಹಾಂ ಹಾಂ. ಓಕೆ.
ಅವಳು ಇನ್ನೂ ಇಲ್ಲಿ ಸೆಟ್ ಆಗಬೇಕು.
ಹಾಂ ಹಾಂ
ಈ ಒಂದು ತಂದಾಗ ಒಂದು ವೀಕ್ ಇನ್ನೂ ಹಗ್ಗದಲ್ಲೇ ಕಟ್ಟಿದ್ದೆ.
ಹಾಂ
ಇವತ್ತು ಒಂದು 3 ಡೇಸ್ ಆಯ್ತು ಹಗ್ಗ ಬಿಚ್ಚಿದ್ದೀನಿ ಈಗ ಅವಳಿಗೆ.
ಹಾಂ.
ಇನ್ನೊಂದು 1 ವೀಕ್ ಆದಮೇಲೆ ಅವಳಿಗೆ ಮೂಗ್ದಾರ ಬಿಚ್ಚಾಕ್ಬಿಡ್ತೀನಿ.
ಓಕೆ.
ಮೂಗ್ದಾರ ಬಿಚ್ಚಾಕಿ ಈ ಥರ ಇದಾಕ್ತೀನಿ.
ಹಾಂ ಸರ್.
ಇದರಿಂದ ಮೇಯ್ನು ಸರ್ ನಮಗೇನು ಅಂದರೆ ಕೂಲರು ಫಾಗರು ಇದಿರೋದ್ರಿಂದ ನಮ್ಮ ಕೆಲಸ ತಪ್ಪಿತು.
ಹ್ಞೂ ಹ್ಞೂ.
ಅದಕ್ಕೋಸ್ಕರನೇ ಅರ್ಧ ಟೈಮು ಸ್ನಾನ ಮಾಡಿಸೋದು, ಮೈಗೆ ನೀರು ಹಾಕೋದು, ಈ ಕೆಲಸಗಳು ನಮ್ಮವೇನಾಗುತ್ತೆ ಕಮ್ಮಿ ಆಗೋಗುತ್ತೆ.
ಓಕೆ. ಒಂದ್ಸಲ ಆನ್ ಮಾಡಿ ತೋರಿಸಿ ಸರ್ ಅದು.
ಆನ್ ಮಾಡ್ತೀನಿ ನೋಡಿ ಇವಾಗ. ಗಾಳಿ ಯಾವ ಥರ ಬೀಸುತ್ತಲ್ಲ ಸರ್ ಇದು, ಆ ಥರ ಫುಲ್ಲು.
ಹೌದು
ಆಮೇಲೆ ಈಗ ನಾವು ಅಬ್ಸರ್ವ್ ಮಾಡಿದ್ರೆ ನಾವು ಫುಲ್ ಕೂಲ್ ಆಗೋಗ್ತೀವಿ.
ಹೌದು ಹೌದು.
ಇವನ್ ನೋಡಿ ಇಲ್ಲಿ ನಮ್ಮ ಮೇಲೆ ಬೀಳುತ್ತಲ್ವ ಇದು, ನಮಗೆ ಒಂದು ಚೂರು ಏನೂ ಗೊತ್ತಾಗೋದಿಲ್ಲ.
ಹಾಂ ಹಾಂ.
ಫುಲ್ಲು ನಮಗೆ ಒಂದು ಮೈ ಮೇಲೆ ಬೀಳೋದು ನೀರು ಗೊತ್ತಾಗೋದಿಲ್ಲ ನಮಗೆ.
ಹೌದು.
ಗಾಳಿ ಎಲ್ಲ ನೀಟಾಗಿ ಫುಲ್ಲು ಬೀಸ್ತಾ ಇದ್ರೆ ನೀಟಾಗಿ ಕೂಲಿಂಗ್ ಆಗೋಗುತ್ತೆ.
ಹಾಂ ಹಾಂ. ಓಕೆ.
ನೋಡಿ
ಚೆನ್ನಾಗಿದೆ ಸರ್ ಇದು.
ನೋಡಿ ಈಗ ಫುಲ್ ಹಸು ಮೇಲೆ ಬೀಳ್ತಾ ಇದೆ ನೋಡಿ ಇವಾಗ.
ಹ್ಞೂ ಹ್ಞೂ. ಇವಳು ಅವಾಗಿಂದ ಎಲ್ಲೂ ಹೋಗಿಲ್ಲ, ತಂಪಾಗಿಲ್ಲ ಇವಳು.
ತಂಪಾಗಿ ಅವಳಿಗೆ ತಣ್ಣಗೆ ಸಿಕ್ಕರೆ ಯಾರು ಬೇಕಾದ್ರೂ ಅಲ್ಲೇ ಇರ್ತಾರಲ್ಲ ಸರ್.
ತಣ್ಣಗೆ ಒಳ್ಳೆ ಜಾಗ ಸಿಕ್ತು.
ಈಗ ನೋಡಿ ನನಗೆ ನನ್ನ ಮೇಲೆ ಬೀಳ್ತಾ ಇದೆ ಅನ್ಕೊಂತೀವಿ, ನೋಡಿ ಬಿಲ್ಕುಲ್ ಏನು ಅನ್ನಿಸ್ತಾ ಇಲ್ಲ.
ಹಾಂ. ಇಲ್ಲಿ ನೋಡಿ, ಇಲ್ಲಿ ಸಖತ್ತಾಗಿ.
ಹಾ ನೋಡಿ ಇಲ್ಲಿ ಫುಲ್ಲು ಇದು ಗಾಳಿ ಹೆಂಗೆ ಬೀಸ್ತಾ ಇರುತ್ತಲ್ಲ ಸರ್, ಆ ಶೆಡ್ಡೊಂದು ಅಟ್ಮಾಸ್ಫಿಯರು ಒಂದು ಅಷ್ಟಾಗಲ ಫುಲ್ಲು ಕೂಲ್ ಮಾಡ್ಬಿಡುತ್ತೆ ಅದು.
ಸರಿ, ತೋಟಕ್ಕೆ ಈ ರೀತಿ ಮಳೆ ನೀರು ಬೀಳ್ಬೇಕು. ನೀರು ಭೂಮಿಗೆ ಬೀಳ್ತಾ ಇರೋದು ಗೊತ್ತಾಗಲ್ಲ.
ಹೌದು,
ಬೀಳ್ಬೇಕು, ತೇವ ಆಗ್ಬೇಕು, ಅದನ್ನ ಚದುರಿಸಬಾರ್ದು. ಇದು ಯಾವುದೇ ಕಾರಣಕ್ಕೂ ಮಣ್ಣನ್ನು ಚದುರಿಸಲ್ಲ.
ಹೌದು ಹೌದು, ಸುಮ್ಮನೆ ಹಂಗೆ ಫಾಗಿಂಗ್ ಆಗುತ್ತೆ.
ಮಣ್ಣು ಮೇಲೆ ಸುಮ್ಮನೆ ಬಿದ್ದು ಹಂಗೆ ಇಳಿಯುತ್ತೆ.
ಹಾಂ ನೋಡಿ, ಇವಾಗ ಇವಳು ಇದ್ದಾಳಲ್ಲ, ಈಗ ಇವಳ ಮೇಲೆ ನೋಡಿ ನೀವು, ನೋಡಿ ಇಲ್ಲಿ ನೋಡಿ,
ಹಾಂ ಹಾಂ, ಓಕೆ.
ಫುಲ್ಲು ನೋಡಿ ನೀರು ಬಿದ್ದಿರೋದು ನೋಡಿ, ಈಗ ಕಾಣುತ್ತೆ ನಿಮಗೆ.
ಹ್ಞೂ,
ನೀವು ಹಂಗೆ ಇದ್ರೆ ಕಾಣಿಸ್ತಿರ್ಲಿಲ್ಲ ನಿಮಗೆ.
ಹೌದು ಹೌದು ಹೌದು.
ನೋಡಿ ಇಲ್ಲಿ ಇಷ್ಟು ನೋಡಿ, ಈಗ ಕೂಲಾಗಿದ್ದಾಳೆ ಅವಳು.
ಹ್ಞೂ,
ನೀವು ಈಗ ನೋಡಿ, ಅವಳು ಅವ್ರು ಇನ್ನೂ ಫಾಗರ್ಗೆ ಬಂದಿಲ್ಲ, ಬೇಕಾದ್ರೆ ಅವ್ರನ್ನ ಮುಟ್ಟಿ ಎಷ್ಟು ಹೀಟ್ ಇರುತ್ತೆ ಅವ್ರ ಬಾಡಿ ಅಂದ್ಬಿಟ್ಟು ನೋಡಿ.
ಹೌದು, <laughs> ಕರೆಕ್ಟು.
ಈಗ ಆಫ್ ಆಯ್ತು ಇದು.
ಹಾಂ ಹಾಂ,
ಈಗ ಮತ್ತೆ 20 ಮಿನಿಟ್ಸ್ ಆದಮೇಲೆ ಸೇಮ್ ಶುರು ಆಗುತ್ತೆ, 2 ಮಿನಿಟ್ಸ್ ಫಾಗಿಂಗ್ ಆಗುತ್ತೆ.
ಓಕೆ. ಹಾಂ ಹಾಂ,
ಸೊ ಏನಕ್ಕೆ ಇದನ್ನು ನಾನು 20 ಮಿನಿಟ್ಸ್ ಇಟ್ಟಿದ್ದೀನಿ ಅಂದರೆ, ಇವಾಗ ಹೀಟ್ ತುಂಬ ಇದೆ ಸರ್, ಅರೌಂಡ್ ಒಂದು ನೋಡಿ 30-32 ಡಿಗ್ರಿ ಇದೆ.
ಹ್ಞೂ
ಸೊ ನಮ್ಗೆ 1 ಅವರ್ಗೆ ಒಂದು 3 ಟೈಮ್ಸ್ ಬೇಕೇ ಬೇಕು.
ಹ್ಞೂ ಹ್ಞೂ,
ಸೊ ಅದಕ್ಕೋಸ್ಕರ ಏನು ಮಾಡಿದೆ, ಇದನ್ನು ನಾನು ಈ ಥರ ಸೆಟಪ್ ಮಾಡಿದೆ ಸರ್ ನಾನು.
34 ಡಿಗ್ರಿ ಇದೆ.
ಹಾಂ, 34 ಡಿಗ್ರಿ ನಾವೇನೇ 5 ನಿಮಿಷ ನಿಂತ್ಕೊಳ್ಳೋದಕ್ಕಾಗಲ್ಲ, ಇವು ಹೆಂಗಿರುತ್ತೆ ಹೇಳಿ ನೀವು.
ಹೌದು, ಅವಾಗೆಲ್ಲ 29, 30 ಬಂದರೆ ಹೆಚ್ಚಿತ್ತು.
ಹೌದು ಹೌದು
ಏನೋ ಮರಗಳೆಲ್ಲ ಕಟ್ ಮಾಡಿ ಸೂರ್ಯನ ತಾಪಮಾನ ಜಾಸ್ತಿ ಆಗಿ ಪಾಪ ನಾವು ಬೇಯೋದಲ್ದೆ ಈ ಹಸುಗಳು ಪಾಪ ಬೇಯಬೇಕು.
ಹೌದು ಹೌದು, ಇವರು ಬೇರೆ ತೊಂದರೆ. ಹಾಂ ನೋಡಿ, ಇವಾಗ ಇಲ್ಲಿ ಒಳಗಡೆ I think ಇದನ್ನ ನಾವು ಇದು ಮೀಟ್ರ್ ಇದ್ದಿದ್ರೆ ನಿಮ್ಗೆ ಒಳಗಡೆ ನೋಡ್ಬೋದಿತ್ತು.
ಹ್ಞೂ ಹ್ಞೂ ಹ್ಞೂ,
ಯಾಕೆಂದ್ರೆ ಮೊಬೈಲ್ ಅಂದರೆ ಯಾವುದೋ ಒಂದು ಜಾಗಕ್ಕೆ ತೋರಿಸ್ತಾನೆ, ಈ ಏರಿಯಾದೆಲ್ಲೋ.
ಒಂದ್ ಜಾಗದ ಅಂದ್ರೆ ಈ ಏರಿಯಾ ತೋರಿಸುತ್ತೆ
ಬಟ್ ಇವಾಗ ನೀವು ಇದ್ರ ಒಳಗಡೆ ನಾವು ಆ್ಯಕ್ಚುಲಿ ಒರಿಜಿನಲ್ ಮೀಟ್ರ್ ಇಟ್ಕೊಂಡು ಚೆಕ್ ಮಾಡಿದಿದ್ರೆ ಇದು ಫುಲ್ಲು ಕಮ್ಮಿ ಅಂದರೆ I think ನಿಮ್ಗೊಂದು 27 ಡಿಗ್ರಿ ತೋರಿಸಿರೋದು, 27 ಈ ಥರ ಕೂಲ್ ಆಗಿದೆ ನೋಡಿ.
ತಾಪಮಾನ. ಹೌದು, ಇರ್ಬೋದು 25, 26 ಈ ಥರ ಇರ್ಬೋದು. ಹೌದೌದು.
ಆಮೇಲೆ ನೀರೇನು ನಾವೇನು ಜಾಸ್ತಿ ಆಗುತ್ತೆ ಏನೋ ತುಂಬ ಹರಿದೋಗುತ್ತೆ ಅನ್ನಂಗಿಲ್ಲ, ತುಂಬ ಕಮ್ಮಿ ಲೆಸ್ ವಾಟ್ರು, ಅರ್ಧ ಲೀಟ್ರ್ ವಾಟರ್ ತಗೊಳುತ್ತೆ ಅಷ್ಟೇ ಸರ್ ಇದು.
ಹ್ಞೂ ಹ್ಞೂ, ಓಕೆ. ಹಾಂ ಹಾಂ ಹಾಂ, ಓಕೆ.
ಒನ್ ಟೈಮ್ ಫಾಗಿಂಗಿಗೆ ಅರ್ಧ ಲೀಟ್ರ್ ನೀರು ತಗೊಳುತ್ತೆ.
ಹಾಂ ಸರ್.
I think ನಾನು ಒಂದು 5 ಅವರ್ ಬೆಳಗ್ಗೆ 11ಕ್ಕೆ ಶುರು 11, 12, 1, 2, 3, 4, 5, 5 ಗಂಟೆ ಅಂದರೆ 6 ಅವರ್ಗೆ ಸರ್ ನೀವು ಲೆಕ್ಕ ಹಾಕೊಳ್ಳಿ, ಒನ್ ಅವರ್ಗೆ 1 ಲೀಟ್ರು ಅಂದರೆ 6 ಲೀಟ್ರು ನೀರು ಸಾಕು.
ಹ್ಞೂ ಹ್ಞೂ,
ಆಮೇಲೆ ನೀರೂ ಜಾಸ್ತಿ ವೇಸ್ಟ್ ಆಗುತ್ತೆ ಅನ್ನೋ ಪ್ರಮೇಯನೂ ಇಲ್ಲ.
ಹೌದು.
ಸೊ ಹಂಗೆ ಇದೊಂದು ಇದು ಮಾಡೋದು.
ಅಲ್ಲ, ಹಸು ತೊಳಿಯಕ್ಕಂತ ಎಷ್ಟು ನೀರು ವೇಸ್ಟ್ ಮಾಡ್ತೀವಿ.
ಹೌದು, ಇವಾಗ ನೋಡಿ ಅವಳು ಇಲ್ಲಿ ಮೇಯ್ದ್ಲು, ಇವಾಗ ನಿಮ್ಮ ಮುಂದೆನೇ ಮೇಯ್ದ್ಲು, ಇವಾಗ ಹೋಯ್ತಾಳೆ, ನೀರು ಕುಡಿಬೇಕು, ಅಲ್ಲಿ ನೀರಿದೆ, ನೀರು ಕುಡ್ಕೊಂತಾಳೆ, ಅವಳಷ್ಟಳು ಹೋಗ್ತಾಳೆ.
ಹ್ಞೂ ಹ್ಞೂ,
ಇವಾಗ ಅಲ್ಲೆಲ್ಲ ನೆಳ್ಳಲ್ಲಿ ಹೋಗಿ ಮಲ್ಕೊಂತಾಳೆ ಅವಳು.
ಓಕೆ ಓಕೆ.
ನೋಡಿ ಇವಾಗ ಹೋಗ್ತಾಳೆ ನೋಡಿ, I think ನೀರು ಕುಡಿಯೋಕೆ ಹೋಗ್ತಾವಳೆ ಈಗ. ಈಗ ನಾವಾಗಿದ್ರೆ ಏನು ಮಾಡ್ತಿದ್ವಿ ಅಂದರೆ, ನಮ್ಗೆ ಹೆಂಗೆ ಈಗ ಒನ್ ಟೈಮ್ಗೆ ನೀರು ಕುಡಿಯೋಕ್ಕೆ ಬೇಕು ನೋಡಿ ನೋಡಿ ಸರ್, ಇವಾಗ ಆರಾಮಾಗಿ ನೀರು ಕುಡ್ಕೊಂತಾಳೆ ಅವಳು,
ಹಾಂ, ಹೌದು. ಹಾಂ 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 ಸರ್.
ನೀರು ಕುಡ್ಕೊಂತಾಳೆ ಅವಳಿಗೆ. ಇವಾಗ ಬಾಯಾರಿದೆ ಸರ್, ಬಾಯಾರ್ಬಿಟ್ಟು ನಾವೇನು ಮಾಡ್ತೀವಿ ಗೊತ್ತಾ, ಇವಾಗ ನಮ್ಮ ತಂದೆ ತಾಯಿ ಯಾರೋ, ನಾವೀಗ ಹೊಲ್ದಲ್ಲಿ ಕೆಲಸ ಮಾಡ್ತಾ ಇದೀವಿ ಅಂದ್ಕೊಳ್ಳಿ, ಹೊಲದಲ್ಲಿ ಈಗ ನನ್ನ ಹತ್ರ ನೀರಿಲ್ಲ, ಅದು ನೀರಿಲ್ಲ ನನ್ನ ಹತ್ರ.
ಹಾಂ ಹಾಂ ಹಾಂ, ಓಕೆ. ಕುಡಿಯಮ್ಮ ಕುಡಿಯಮ್ಮ. ಹಾಂ
ನಾನು ಒಂದು 2 ಅವರ್ಸು ಚೆನ್ನಾಗಿ ಕೆಲಸ ಮಾಡ್ಬಿಟ್ಟಿದ್ದೀನಿ. ನಮ್ಮ ಅಪ್ಪನ ನಮ್ಮ ಅಮ್ಮನ ಯಾರ ನೀರು ತಂತು, ನೀರು ಸಿಕ್ಕಿದ್ರೆ ನಾವೇನು ಮಾಡ್ತೀವಿ ಹೇಳಿ, ಒಂದೇ ಸರಿ ಘಟ ಘಟ ಅಂತ ಕುಡಿತೀವಿ. I think 1 or 2 hour ಕೆಲಸ ಮಾಡೋಕ್ಕಾಗಲ್ಲ, ಹೊಟ್ಟೆ ಭಾರ ಆಗೋಗುತ್ತೆ.
ಹಾಂ, ಹೌದು.
ನಾವು ಹೆಂಗೆ ನೀರು ಕುಡಿತೀವಿ ಹೇಳಿ, ಎಷ್ಟು ಬೇಕು ಅಷ್ಟು ನೀರು.
ಹಾಂ ಹಾಂ,
1 ಅವರ್ಗೆ ಒಂದ್ಸರಿ ಬಾಯಿ ಆರ್ದಾಗ ಯಾವಾಗ ಬಾಯಿ ಆರುತ್ತೋ ಅವಾಗ ನೀರು ಕುಡ್ದೇ ಕುಡಿತೀನಿ ನಾನು.
ಹೌದು.
ಸೊ ಆ ಸಿಸ್ಟಮ್ ಇವಕ್ಕಿದ್ರೆ ತುಂಬ ಹೆಲ್ಪ್ಫುಲ್ಲು ಸರ್ ಇದು.
ಹಾಂ ಹಾಂ ಹೌದು ಸರ್, ಹೌದು.
ಇದು ಅಲ್ಲಿಂದ ಟ್ಯಾಂಕ್ ಕನೆಕ್ಷನ್ಸ್ ಇದೆ, ಅಲ್ಲಿ ಟ್ಯಾಂಕ್ ಇಟ್ಟಿದ್ದೀನಿ.
ಹಾಂ ಓಕೆ.
ಈ ಪೈಪ್ಲೈನಲ್ಲಿ ನೀರು ಇಲ್ಲಿಗೆ ಇಲ್ಲಿಗೆ ಬಂದ್ಬಿಡುತ್ತೆ.
ಲಾಸ್ಟ್ ಟೈಮ್ ಬಂದಾಗ ಏನೂ ಇರಲಿಲ್ಲ, ಈಗ ಇವೆಲ್ಲ ಮಾಡಿಸಿದ್ರೆ ಎಷ್ಟು ಖರ್ಚಾಯ್ತು ಇವಕ್ಕೆಲ್ಲ?
ಏನೂ ಇರಲಿಲ್ಲ ಸರ್. ಇವಾಗ ನನ್ನ ಅನಿಸಿಕೆ ಅವತ್ತು ಈ ಶೆಡ್ಗೆಲ್ಲ ಒಂದು 80,000 ಬಿದ್ದಿತ್ತು.
ಹಾಂ ಹಾಂ
ಈಗ ಇದನ್ನು ಈ ಪಡಾಕು ಇವೆಲ್ಲ ಒಂದು ಈ ರೇಲಿಂಗ್ಸು ನೆಕ್ ರೇಲಿಂಗ್ಸ್ ಎಲ್ಲ ಮಾಡೋದಕ್ಕೆ I think 1 lac ಅಷ್ಟು ಖರ್ಚು ಬಂತು ತಿರ್ಗಾ.
ಹಾಂ
ಆ್ಯಕ್ಚುಲಿ ಇದಕ್ಕೆ ಇನ್ನೊಂದು ವಿಷಯ ಏನು ಅಂದರೆ ಸರ್, ಒಳಗಿಂದ ಸುಣ್ಣ ಹೊಡಿಬೇಕು.
ಹ್ಞೂ ಇಲ್ಲ, ಸುಣ್ಣ ಸುಮ್ಮನೆ ಉದುರಿಸಿ ಓಲಿ.
ಇಲ್ಲ, ನಿಮ್ಗೆ ಸುಣ್ಣ ಹೊಡೆದ್ರೆ ಎರಡು, ಒಂದು ಪಾಚಿ ಕಮ್ಮಿ ಆಗುತ್ತೆ, ಮತ್ತು ಅವಕ್ಕೆ ಕ್ಯಾಲ್ಶಿಯಂ ಪ್ರೊವೈಡ್ ಆಗುತ್ತೆ.
ಅಲ್ಲ ಹಾಂ ಅಲ್ಲ ಸರ್, ಈಗ ಸದ್ಯಕ್ಕೆ ಸುಣ್ಣ ಹೊಡಿತೀವಿ ಅಂದರೆ ಸುಣ್ಣ ಎರಚಿ ಅಷ್ಟಕ್ಕಾರ ಸಿಗಲಿ.
ಹಾಂ, ಅಂದರೆ ಎರ್ಚಿ ಹಾಕಿದ್ರೆ ಹಾಕೋದು ಸಿಗುತ್ತೆ. ಅಂದರೆ ಇದು ಈಗ ಸ್ಟಾರ್ಟ್ ಮಾಡಿರೋದಲ್ವ ನಾನು
ಮತ್ತು ಅದ್ಯಾವುದೋ ಇದು ಕೊಡ್ತಾರೆ ನೋಡಿ, ಸೈಂಧವ ಲವಣ ಇಷ್ಟಪ್ಪ ಇರುತ್ತಲ್ಲ.
ಅದನ್ನು ಸರ್ ನಾನು ಆರ್ಡ್ರ್ ಮಾಡಿದ್ದೀನಿ.
ಹಾಂ
ಅದು ಇದು ಅಂತ ಇದೆ ಅಂತ ರೆಡ್ ಸಾಲ್ಟ್ ಅಂತಾರೆ ಅದಕ್ಕೆ, ಅದನ್ನು ಥರ ಕೇಳಿದ್ದೀನಿ.
ಅದೇ ಸೈಂಧವ ಲವಣ, ಅದರಲ್ಲೂ ಕ್ಯಾಲ್ಸಿಯಂ ಸಿಗುತ್ತಲ್ಲ.
ಹೌದು ಹೌದು ಸರ್, ಮೈನ್ ಹಸುಗಳಿಗೆ ನಮ್ಗೆ ಏನೇ ಬೇಕು ಅಂದರೂ ಕ್ಯಾಲ್ಶಿಯಮ್ಸು ಮಸ್ಟ್ ಆ್ಯಂಡ್ ಇಂಪಾರ್ಟೆಂಟು.
ಹೌದು.
ಯಾಕೆಂದರೆ ಹಾಲು ಪ್ರೊಡ್ಯೂಸ್ ಆಗೋದು ಮೂಳೆಯಿಂದ, ಮೂಳೆ ಗಟ್ಟಿ ಆಗಬೇಕು ಅಂದರೆ ಕ್ಯಾಲ್ಶಿಯಮ್ಸ್ ಬೇಕು.
ಹಾಂ ಓಕೆ.
ಅದರಿಂದನೇ ನಮ್ಗೇನಿದ್ರು ಮಾಡಬೇಕು.
ಹಾಂ ಹಾಂ
ಇಲ್ಲಾಂದರೆ ಸುಮ್ಮನೆ ಹಸುಗಳು ನೋಡಿ, ಈಗ ನೋಡಿ ಇವಳು ಬಂದ್ಲ, ಇವಳೀಗ ಮೇಯ್ಕೊಂಡ್ಲು, ಈಗ ಬೇಡ ನನಗೆ ಮೇಯೋದು ಬೇಡ ಅಂದರೆ ಹೋಯ್ತಳು ನೋಡಿ, ಅವಳು ಬಿದ್ದಿರೋದು ನೋಡಿ, ಆರಾಮಾಗಿ ಬಿದ್ದೋಳು ಅವಳು.
ಹಾಂ ಓಕೆ.
<laughs> ಅವಳಿಗೆ ನಮ್ಮ ಹಸು ಕಟಾಕಿರೋ ಹಸುಗಳು ಹಿಂಗೆ ಬೀಳ್ತಾವ ಸರ್ ನೋಡಿ, ಅವಳು ನೆಮ್ಮದಿಯಾಗಿ ಬಿದ್ದು ಕಾಲ ಕಳೀತಾವಳೆ.
ಹ್ಞೂ ಹ್ಞೂ ಇದು ಚಿರತೆ ಕಾಟ ಅಂದಿದ್ರಿ ಲಾಸ್ಟ್ ಟೈಮ್ ಬಂದಾಗ.
ಹಾಂ ಹೌದು, ಮನೆ ಈ ಚಿರತೆಗಳು ಬರ್ತಾ ಇರುತ್ತೆ ಸರ್ ಇಲ್ಲಿ.
ಹಾಂ
ಅವೇನಿದ್ರು ಟಾರ್ಗೆಟ್ ಮಾಡೋದು ನಮ್ಮ ಈ ಇವ್ರನ್ನ, ಯಾರನ್ನ ಹೇಳಿ, ನಮ್ಮ ನಾಯಿಗಳು ಆ ಥರ ಈ ಥರದವ್ರನ್ನೇ ಅವರು ಟಾರ್ಗೆಟ್ ಮಾಡೋದು, ಬೇರೆ ಇನ್ಯಾರನ್ನೂ ಅವರು ಟಾರ್ಗೆಟ್ ಮಾಡೋದಿಲ್ಲ.
ಹಾಂ ಹಾಂ ಓಕೆ. ಹಾಂ ಹಾಂ ಹಾಂ
ನೋಡಿ ಆರಾಮಾಗಿ ನೋಡಿ ಬಿದ್ದು ನೆದ್ದು ಒದ್ದಾಡ್ತಾವಳು ಅವಳಷ್ಟುಗಳು, ನೆಮ್ಮದಿಯಾಗಿ ಊಟ ಮಾಡ್ಕೊಂತಾಳೆ, ಈಗ ಒದ್ದಾಡ್ತಾಳೆ, ಏನು ತಲೆನೋವಿಲ್ಲ ಅವಳಿಗೆ.
ಹ್ಞೂ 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 ಓಕೆ. ಹಾಂ ಹಾಂ
ನೋಡಿ ಸಗಣಿ ಈಗ ಯಾವ ಅಲ್ಲಿ ನೋಡಿ ಎಲ್ಲ ಬಿದ್ದಿರೋ ಸಗಣಿ ಎಲ್ಲ ಎತ್ಕೊಂಡ್ಬಿಡ್ತೀನಿ.
ಹ್ಞೂ
ಅಲ್ಲಿ ಗೋಬರ್ ಗ್ಯಾಸ್ ಇದೆ ನಂದು, ಗೋಬರ್ ಗ್ಯಾಸ್ಗೆ ಹಾಕ್ತೀನಿ.
ಹ್ಞೂ ಓಕೆ.
ಸೊ ಇಲ್ಲಿ ಸಗಣಿಗಳನ್ನೆಲ್ಲ ಎತ್ಕೊಂಡು ಅಲ್ಲಿ ಹಾಕ್ಬಿಡ್ತೀನಿ.
ಹಾಂ ಹಾಂ
ಸೊ ನೀವು ಒಂದೇ ಕಡೆ ಸಗಣಿ ಬಿತ್ತು ಅಂದರೆ ಎಲ್ಲ ತುಳಿದು ಪುಳಿದು ಎಲ್ಲ ಪಿಚಿ ಪಿಚಿ ಆಗೋಗಿರುತ್ತೆ.
ಹೌದು ಹೌದು.
ಸೊ ಇಲ್ಲಿ ಹಾಗೆ ಸಿಗುತ್ತೆ. ಆ ಸಗಣಿ ತೊಗೊಂಡೋಗಿ ಗೋಬರ್ ಗ್ಯಾಸ್ಗೆ ಹಾಕ್ತೀನಿ.
ಹಾಂ ಹಾಂ
ನಮ್ಮ ಮೇಯ್ನ್ ಉದ್ದೇಶ ಏನು ಅಂದರೆ ಸರ್, ನಮ್ಮ ಹಸುಗಳು ಚೆನ್ನಾಗಿತ್ತು, ಅದ್ರ ಹೆಲ್ತ್ ಚೆನ್ನಾಗಿತ್ತು ಅಂದರೆ ನಮ್ಗೆ ಅರ್ನಿಂಗು ಆಟೋಮೆಟಿಕ್ಲಿ ಆ ಅಮೌಂಟ್ ಬರೋಕ್ಕೆ ಶುರುವಾಗುತ್ತೆ. ಸೊ ಇದನ್ನೆಲ್ಲ ಇರಬೇಕು ಅಂದರೆ ಅದಕ್ಕೊಂದು ಎನ್ವೈರ್ಮೆಂಟ್ ಫ್ರೆಂಡ್ಲಿಯಾಗಿ ಅವಕ್ಕೆ ಅಂದರೆ ಅವಕ್ಕೆ ಒಂದು ನ್ಯಾಚುರಲಾಗಿ ಅವು ಹೆಂಗೆ ಬದುಕ್ತವೆ ಹಂಗೆ ಬದುಕೋಕ್ಕೆ ನಾವು ಬಿಟ್ಬಿಟ್ರೆ, ಅಂದರೆ ಹಾಲು ಕರಿಯೋವಾಗ ನಾವು ಹಗ್ಗ ಕಟ್ಟಾಕ್ದಂಗೆ ಕರಿಯೋದಕ್ಕಾಗಲ್ಲ. ಆ ಟೈಮಲ್ಲಿ ಮಾತ್ರ ನಾನು ಕರಿತೀನಿ ಹಗ್ಗ ಕಟ್ಟಾಕ್ಬಿಟ್ಟು. ಇನ್ನು 24 ಅವರ್ಸಲ್ಲಿ ಸರ್, ಇನ್ನು ಏನು ಒಂದು 1 ಅವರ್ ಬಿಟ್ಟರು ಹಾಲು ಕರಿಯೋದು, ಇನ್ನು ಯಾವಾಗ್ಲೂ ಸರ್ ಓಪನ್ ಆಗೇ ಇರುತ್ತೆ. ಮತ್ತು ಅವಕ್ಕೆ ನೋಡಿ ಈಗ ಫಾಗರ್ ಸಿಸ್ಟಮ್ ಮಾಡ್ಕೊಂಡಿದ್ದೀನಿ, ನೆಮ್ಮದಿಯಾಗೆ ತಣ್ಣಗೆ ಕೂಲಿಂಗ್ ಆಗುತ್ತೆ, ಅದು ಕೂಲಿಂಗ್ ಆಗುತ್ತೆ. ಅವು ಯಾವಾಗ ಬೇಕು ಅವಾಗ ಮೇಯ್ಕೊಳ್ಳುತ್ತೆ, ಇಲ್ಲಿ ನೀರಿರುತ್ತೆ, ನೀರು ಕುಡ್ಕೊಳ್ಳುತ್ತೆ, ಅದರಷ್ಟು ಅದು ಕಾಲ ಕಳ್ಕೊಂಡು ನೆಮ್ಮದಿಯಾಗಿರುತ್ತೆ. ಅದರಿಂದ ನನ್ನ ಅನಿಸಿಕೆ ನನಗೆ ರೋಗಗಳು ಕಮ್ಮಿ ಆಗೋಗಿದೆ. ಮೇಯ್ನು ಕೆಚ್ಚಲು ಬಾವು, ಒಂದು ಕೆಚ್ಚಲು ಬಾವು ಬಂತು ಅಂದರೆ ಸರ್ ಒಂದು ಹಸುಗೆ ಅದು ರಿಕವರಿ ಆಗೋಕ್ಕೆ ಮಿನಿಮಮ್ ನಮ್ಗೆ 1 ವೀಕಿಂದ 15 days 20 days time ತೊಗೊಳುತ್ತೆ. ಆಮೇಲೆ ಅದು ಹಾಲಿಂದ ಹೀಲ್ಡ್ ಕಮ್ಮಿ ಆಗೋಗುತ್ತೆ. ಸೊ ಅದು ಮತ್ತೆ ರಿಪೀಟ್ ಆಗೋ ಚಾನ್ಸಸ್ ಇರುತ್ತೆ. ಈ ಸಿಸ್ಟಮ್ ಮಾಡೋದ್ರಿಂದ ಹಿಂಗೆಲ್ಲ ಇರೋದ್ರಿಂದ ಏನಾಗುತ್ತೆ ನಮಗೆ ಹಾಲಿಂದು ಅಂದರೆ ಇದು ರೋಗಗಳು ಬರೋದು ಕಮ್ಮಿ ಆಗುತ್ತೆ. ನೋಡಿ ಇವಾಗ ಫಾಗಿಂಗ್ ಮಾಡಿದ್ದೀವಿ, ಎಷ್ಟು ಒಂದು 10 ಮಿನಿಟ್ಸ್ ಆಯಿತಾ ಫಾಗಾಗಿ.
ಹಾಂ
ನೋಡಿ ನೀರು ಒಂಚೂರು ಇಲ್ಲ ನೋಡಿ ಇಲ್ಲಿ, ಎಲ್ಲ ಫುಲ್ ಡ್ರೈ ಆಗೋಗಿದೆ ನೋಡಿ.
ಅಂದರೆ ಅಷ್ಟು ಬಿಸಿಲಿದೆ.
ಅಷ್ಟು ಬಿಸಿಲಿದೆ. ಈ ಬಿಸಿಲಲ್ಲಿ ನಾವೇನಾದ್ರೂ ಹಸುಗಳನ್ನ ಇದು ನಾವೇ ನಿಂತ್ಕೊಳ್ಳೋಕ್ಕಾಗಲ್ಲ 2 ಮಿನಿಟ್ಸು. ನೋಡಿ, ಎಲ್ಲ ಫುಲ್ ಡ್ರೈ ಆಗೋಗಿದೆ.
ಓಕೆ.
ಸೊ ಈ ಫಾಗಿಂಗ್ ಸಿಸ್ಟಮಿಂದ ಇದೊಂದು ಯೂಸು ನಮಗೆ.